ಹೆಬ್ಬುಲಿಗಳ ಬೇಟೆ ಆಡಿಸುವ ನಮಗೆ ಬ್ರೇಕಿಂಗ್ ನ್ಯೂಸ್.
ಬಾಸ್, ಇನ್ನೆರಡು ದಿನದಲ್ಲಿ ಆ ಸರ್ಕಾರದಿಂದ ಸೇರಬೇಕಾಗಿರುವ ವಜ್ರಗಳೆಲ್ಲ ಅವರೇ ತೆಗೆದುಕೊಂಡು ಹೋಗ್ತಾರಂತ ನನಗೆ ಗೊತ್ತಾಗಿದೆ ಬಾಸ್.
ಅದನ್ನು ನಾವು ಅಪಹರಿಸಬೇಕು.
ಹೌದು ಬಾಸ್, 100 ಕೋಟಿ ಬೆಲೆ ಬಾಳುವ ವಜ್ರವೆಂದರೆ ಸಾಮಾನ್ಯದ ಮಾತಲ್ಲ. ಈ ಕೆಲಸ ನಾನೇ ಮಾಡಿ ಮುಗಿಸಲೇ ಬಾಸ್?
ಏ ಪ್ರಳಯ, ನಿನಗೆ ಈ ವಿಷಯ ಗೊತ್ತಾಗೋದಿಲ್ಲ, ಇದರಲ್ಲಿ ನೀನು ಭಾಗವಹಿಸ್ಕೂಡುದು. ನೋಡು, ಈ ಏನೇ ಇದ್ರೂ ಈ ಡೀಲು ಭಗವಾನ್ನೇ ಮುಗಿಸ್ಬೇಕನ್ನೋದೇ ನನ್ನ ನಿರ್ಧಾರ.
ಹೌದು ಪ್ರಳಯ, ದರೋಡೆಯಲ್ಲಿ ನಂಬರ್ 1 ಆಗಿರೋ ಭಗವಾನನೇ ಈ ಕಾರ್ಯ ಮಾಡಲಿ. ಅದರಲ್ಲೂ ಪೊಲೀಸಿನವರ ಸೆಕ್ಯೂರಿಟಿ ಬಗ್ಗೆ ಅವನಿಗೆ ಚೆನ್ನಾಗಿ ಗೊತ್ತಿದೆ. ಆ ಇಲಾಖೆಯಲ್ಲಿ ಅವನು ಗೆಳೆಯರು ಇದ್ದಾರೆ. ಇದರಿಂದ ಅವನಿಂದಲೇ ಈ ಕೆಲಸ ಮಾಡಿಸುವುದು ಸುಲಭವಾಗಿರುತ್ತದೆ. ಪದ್ಮಿನಿ, ವಜ್ರವನ್ನು ಯಾವಾಗ ಸಾಗಿಸುತ್ತಿದ್ದಾರೆ?
ಇನ್ನು 2 ದಿನದಲ್ಲಿ ಸಾಗಿಸ್ತಾರಂತ ಗೊತ್ತಾಗಿದೆ ಬಾಸ್.
ಬಾಸ್, ಹಾಗಾದರೆ ನಾನು ಈ ಕ್ಷಣದಿಂದಲೇ ಅದೇ ಕೆಲಸದ ಮೇಲಿರುತ್ತೇನೆ. ನಿಮಗೆ ನನ್ನ ಪ್ಲಾನ್ ಸಿದ್ಧ ಮಾಡಿಕೊಂಡು ಫೋನ್ ಮಾಡುತ್ತೇನೆ.
ಬಾಸ್ ಬಾಸ್ ಬಾಸ್, ಈ ಕೆಲಸ ನಾನು ಮಾಡುತ್ತಿದ್ದೆ, ಆದರೆ ಅವನಿಗೆ ಒಪ್ಪಿಸಿದ್ದು ನನಗೆ ಸರಿ ಕಾಣುತ್ತಿಲ್ಲ. ಯಾಕೆ? ನನ್ನ ಕೆಲಸದ ಮೇಲೆ ಅನುಮಾನ.
ಹಾಗೇನಿಲ್ಲ ಪ್ರಳಯ, ಪ್ರಳಯ, ನಿನಗೆ ಮಹತ್ವವಾದ ಕೆಲಸವಿದೆ. ಹೇಗಾದ್ರೂ ಮಾಡಿ ಆ ಜಗದೀಶನ ಮನೆಗೆ ಹೋಗಿ ಆ ಕಾಗದ ಪತ್ರವನ್ನೆಲ್ಲ ಬರೆದುಕೊಂಡು ಬಾ. ಆಮೇಲೆ ಏನಂತ ವಿಷಯ ನಾನು ತಿಳಿಸ್ತೀನಿ.
ಈಗ ಅರ್ಥವಾಯಿತ ಪ್ರಳಯ, ಪದ್ಮಿನಿ ಬೀಸಿದ ಬಲೆ ಹೇಗಿರುತ್ತದೆ ಅಂತ. ನೀನಿನ್ನು ಹೊರಡು ಹೊರಡು.
Yes boss.
ಆ ವಿಕ್ರಮನ ವಿಷಯ ಏನ್ ಮಾಡೋದು?
ಪದ್ಮಿನಿ, ನಿನ್ನಂತ ಹೆಣ್ಣು ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡಬಹುದು. ನೀನು ಇಂದಿನಿಂದಲೇ ಆ ವಿಕ್ರಮನ ಮೇಲೆ ಪ್ರೇಮದ ಬಲೆ ಬೀಸಿ ಅವನ ಪ್ರತಿಯೊಂದು ಕಾರ್ಯಗಳನ್ನು ತಿಳಿದುಕೋ. ಅವನನ್ನು ಸಂಪೂರ್ಣವಾಗಿ ನಿನ್ನ ಪ್ರೇಮ ಪಾಶದಲ್ಲಿ ಬಂಧಿಸಿಕೊಂಡು ನಂತರ ಮುಂದಿನ ವಿಚಾರ ಹೇಳುತ್ತೇನೆ.
ಆ ಪದ್ಮಿನಿ, ನಮ್ಮ ಕಾರ್ಯಗಳು ಸಕ್ಸಸ್ ಆಗುವ ಪ್ಲಾನ್ ಹಾಕಿದ ಈ ಶುಭಗಳಿಗೆಯಲ್ಲಿ ಹಾಗೆ ಹೋಗುವುದೇ? Not right. ಆಕಾಶ ಮಲ್ಲಿಗೆ ಹೂವಿನಂತೆ ಹರಳಿ ನಗುವ ನಿನ್ನ ಕೆಂದುಟಿಯಿಂದ ಸಂತಸದ ಸೆಲೆ ಚುಮ್ಮಲು ಹೊರಹೊಮ್ಮಿ ಬರಲಿ ಒಂದು ಪ್ರೇಮಗೀತೆ.
ವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಹೇ ಹೇ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಹೇ ಹೇ, ಇದು ಪ್ರೇಮಾಯಣ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ.
ಮಿಂಚು ಕಂಗಳ ಚೆಲುವು ಚೆಲುವು, ಪ್ರಾಯಮೋಹದ ಒಲವು ಒಲವು. ಮಿಂಚು ಕಂಗಳ ಚೆಲುವು ಚೆಲುವು, ಪ್ರಾಯಮೋಹದ ಒಲವು ಒಲವು. ಭುವಿಗೆ ಜಾರಿತು ಈ ಅಪ್ಸರೆ, ಮನದಿ ಮೂಡಿತು ಈ ತಾವರೆ. ಭುವಿಗೆ ಜಾರಿತು ಈ ಅಪ್ಸರೆ, ಮನದಿ ಮೂಡಿತು ಈ ತಾವರೆ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ.
ಹೆಣ್ಣು ಆಸೆಯ ಹೊನಲು ಹೊನಲು, ಪ್ರಾಯಮೋಹದ ಕಡಲು ಕಡಲು. ಹೆಣ್ಣು ಆಸೆಯ ಹೊನಲು ಹೊನಲು, ಪ್ರಾಯಮೋಹದ ಕಡಲು ಕಡಲು. ತನುವು ನಾಚಿತು ಈ ಸ್ಪರ್ಶಕ್ಕೆ, ಮನದಿ ಮೂಡಿತು ಈ ಹರ್ಷಕ್ಕೆ. ತನುವು ನಾಚಿತು ಈ ಸ್ಪರ್ಶಕ್ಕೆ, ಮನದಿ ಮೂಡಿತು ಈ ಹರ್ಷಕ್ಕೆ. ತಲ್ಲಣ ತಲ್ಲಣ ತಲ್ಲಣ, ಇದು ರೋಮಾಂಚನ, ಇದು ರೋಮಾಂಚನ, ಇದು ರೋಮಾಂಚನ.
ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ರವಿವರ್ಮನ ಶ್ಯಾಮಲೆ ಶ್ಯಾಮಲೆ ಶ್ಯಾಮಲೆ, ಈ ಧರೆಗಿಳಿದ ಮೇನಕೆ ಮೇನಕೆ ಮೇನಕೆ. ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ, ನನ್ನ ಮನದ ದೇವತೆ. ತಲ್ಲಣ ತಲ್ಲಣ ತಲ್ಲಣ, ಇದು ಪ್ರೇಮಾಯಣ, ಇದು ಪ್ರೇಮಾಯಣ.
ಇದು ರೋಮಾಂಚನ, ಹೇ, ಇದು ರೋಮಾಂಚನ.